ಮಾತಾಡಿ.
ರಾಜ್ಯದ ಗ್ರಾಮ ಸಹಾಯಕರಿಗೆ ಇವತ್ತು ದಿನಾಂಕ 24/5/2025ರಂದು ಗ್ರಾಮ ಸಹಾಯಕರ ಹಿತದೃಷ್ಟಿಯಿಂದ ಮತ್ತು ಗ್ರಾಮ ಸಹಾಯಕರ ಒಳಿತಿಗಾಗಿ ಇವತ್ತು ನಮ್ಮ ತುಮಕೂರಿಗೆ ಅನೇಕ ಜಿಲ್ಲೆಯ ನಮ್ಮ ಸ್ನೇಹಿತರು, ಜಿಲ್ಲಾಧ್ಯಕ್ಷರುಗಳು ಹಾಗೂ ಅನೇಕ ನಮ್ಮ ಹೋರಾಟಗಾರರು ಸಹ ಇವತ್ತು ಪ್ರತಾಪ್ ಮದಕರಿ ಅವ್ರನ್ನ ತುಮಕೂರಿನ ಸಿದ್ಧಗಂಗಾ ಮಠದಲ್ಲಿ ಅವ್ರನ್ನ ಭೇಟಿಯಾಗಿ ಸುಮಾರು 3-4 ವರ್ಷಗಳಿಂದ ದೇವರಾಜ್ ಅವರು ಏನು ಅಧ್ಯಕ್ಷರಾಗ್ಯಾರ, ಅಲ್ಲಿಂದ ನಮ್ಮ ಕೆಲಸ ಆಗಲಿಕ್ಕೆ ಬಹಳಷ್ಟು ವಿಳಂಬವಾಗಿದೆ ಹಾಗೂ ಕೆಲಸನೂ ಆಗಿಲ್ಲ. 2012-13ನೇ ಇಸ್ವಿಯಿಂದ ಏನು ಪ್ರತಾಪ್ ಮದಕರಿ ಅವರ ಹೋರಾಟದಲ್ಲಿ ಗ್ರಾಮ ಸಹಾಯಕರಿಗೆ ವೇತನ ಹೆಚ್ಚಳವಾಗಲಿ, ಅಧಿಕಾರಿಗಳ ಗಮನಕ್ಕೆ ತರುವಂಥ ಕೆಲಸ, ಹೋರಾಟದ ಬಗ್ಗೆ ಸಾಕಷ್ಟು ಹೋರಾಟಗಾರರಿರುವುದರಿಂದ ಪ್ರತಾಪ್ ಮದಕರಿಯವರು ಈ ಒಂದು ಸಂದರ್ಭದಲ್ಲಿ ಅನಿವಾರ್ಯವಾಗಿರುತ್ತಾರೆ. ಆದ್ದರಿಂದ ಅವರ ಭೇಟಿಗಾಗಿ ಗ್ರಾಮ ಸಹಾಯಕರ ಕುಂದುಕೊರತೆಗಳಾಗಿ ಅವರಿಂದನೇ ಈ ಹೋರಾಟದ ಕೆಲಸ ಆಗುತ್ತದೆ ಎಂಬ ನಂಬಿಕೆ ವಿಶ್ವಾಸದಿಂದ ನಾವು ಮತ್ತೆ ರಾಜ್ಯದ ಇಡೀ ಗ್ರಾಮ ಸಹಾಯಕರಿಗೆ ಕರೆ ಕೊಟ್ಟು ನಿಮ್ಮನ್ನು ಹೋರಾಟಗಾರನಾಗಿ ಮುಂದುವರಿಸಿ ನಮ್ಮಲ್ಲಿ ಬರಮಾಡಲಿಕ್ಕೆ ವಿನಂತಿ ಮಾಡಿಕೊಳ್ತಾ ಇದ್ದೇವೆ. ಆದ್ದರಿಂದ ರಾಜ್ಯದ ಎಲ್ಲ ಜಿಲ್ಲಾಧ್ಯಕ್ಷರುಗಳು, ತಾಲೂಕು ಅಧ್ಯಕ್ಷರುಗಳು ಇಂಥ ಹೋರಾಟಗಾರನ ನಾವೇನು ಸಮಸ್ತ ಗ್ರಾಮ ಸಹಾಯಕರಿಗೆ ಒಳ್ಳೆಯದಾಗುವ ಸಲುವಾಗಿ ನಾವು ದಿನಾಂಕ 1/6/2025ರಂದು ಇದೇ ತುಮಕೂರು ಸಿದ್ಧಗಂಗಾ ಮಠಕ್ಕೆ ಹತ್ರ ಬಂದು ಪ್ರತಾಪ್ ಮದಕರಿಯನ್ನು ಮುಂದಾಳತ್ವವನ್ನು ವಹಿಸಿಕೊಳ್ಳಲಿಕ್ಕೆ ಮತ್ತು ಹೋರಾಟ ಮಾಡಲಿಕ್ಕೆ ನಮ್ಮ ಅನೇಕ ವರ್ಷಗಳ ಬೇಡಿಕೆಗಳನ್ನು ಈಡೇರಿಸುವ ಸಲುವಾಗಿ ಅವರನ್ನು ನಾವು ಕೈ ಜೋಡಿಸಿಕೊಳ್ಳೋಕ್ಕಾಗಿ ಅವ್ರನ್ನ ಸ್ವಾಗತ ಕೋರ್ತೇವೆ. ಈ ಹೋರಾಟಗಾರರ ರೂವಾರಿಯನ್ನು ಅವರ ಜವಾಬ್ದಾರಿ ಕೊಡಬೇಕಂತ ಮಾಡಿದ್ವಿ. ಆದ್ದರಿಂದ ದಯವಿಟ್ಟು ತಾವೆಲ್ಲರೂ ಈ ಒಂದು ಹೋರಾಟದ ನಮ್ಮೆಲ್ಲರ ಸಭೆಗೆ ಪ್ರತಾಪ್ ಮದಕರಿ ಅವರು ಮುಂದಾಳತ್ವ ವಹಿಸಿಕೊಳ್ಳೋದಕ್ಕಾಗಿ ತಾವೆಲ್ಲ ಸಹಕಾರ ಕೊಡ್ತೀರಿ ಎಂಬ ವಿಶ್ವಾಸದಿಂದ ರಾಜ್ಯದ 10,000 ಜನ ಗ್ರಾಮ ಸಭೆ ಒಳ್ಳೆಯದಾಗುತ್ತೇನೆ ಎಂಬುದನ್ನು ವಿಶ್ವಾಸದಿಂದ ನಾವು 1ನೇ ತಾರೀಕಿಗೆ ದಯವಿಟ್ಟು ಇಡೀ ರಾಜ್ಯದ ಎಲ್ಲ ಜಿಲ್ಲಾಧ್ಯಕ್ಷರಿಗೆ, ಗ್ರಾಮ ಸಹಾಯಕರಿಗೆ ಕರೆ ಕೊಡ್ತಾ ಇದ್ದೀವಿ. ದಯವಿಟ್ಟು ಅವತ್ತು ನೀವು ಬನ್ನಿ. ಈಗಾಗಲೇ ಅನೇಕ ಜನ ಗ್ರಾಮ ಸಹಾಯಕರು ವಯಸ್ಸಾಗಿದ್ದಾರೆ, ನಿವೃತ್ತಿ ಹಂತದಲ್ಲಿದ್ದಾರೆ. ಅನೇಕ ಗ್ರಾಮ ಸಹಾಯಕರಿಗೆ ಸಾಕಷ್ಟು ತೊಂದರೆಗಳಾಗ್ತವೆ. ಗ್ರಾಮ ಸಹಾಯಕರಿಂದ ಸರ್ಕಾರದಿಂದ ಇದುವರೆಗೆ ಗ್ರಾಮ ಸಹಾಯಕರಿಗೆ ಯಾವ ರೀತಿ ಅನುಕೂಲ ಆಗಿಲ್ಲ, ಅನಾನುಕೂಲ ಆಗ್ತದೆ. ಆದ್ದರಿಂದ ಇಂಥ ಹೋರಾಟಗಾರರೊಬ್ಬರು ಅನಿವಾರ್ಯ ನಮಗೆ ಬೇಕಾಗಿರ್ತದೆ. ಆದ್ದರಿಂದ ತಾವೆಲ್ಲರೂ ದಯವಿಟ್ಟು 1ನೇ ತಾರೀಕಿಗೆ ಈ ಒಂದು ಪ್ರತಾಪ್ ಮದಕರಿ ಬರಕೊಡುವ ಒಂದು ಕಾರ್ಯಕ್ರಮದಲ್ಲಿ ಅವರನ್ನು ಮುಂದಾಳತ್ವ ವಹಿಸಲಿಕ್ಕೆ ದಯವಿಟ್ಟು ತಾವೆಲ್ಲರೂ ಸಹಕರಿಸೋಕು ಬರಬೇಕಂತೇಳಿ ಕರೆ ಮಾಡ್ತಿದ್ದೇವೆ. ಒಂದು ವೇಳೆ ತಾವೆಲ್ಲರೂ ಇದ್ರೆ ಇವತ್ತು ನಾವೇನು ಸದಾ ಸೇರಿದ್ದೀವಿ, ಅವರು ಪ್ರತಾಪ್ ಮದಕರಿ ಅವರ ನೇತೃತ್ವದಲ್ಲಿ ಮುಂದೆ ನಾವು ಸರ್ಕಾರದ ಜೊತೆ ನಮ್ಮ ಬೇಡಿಕೆಗಳನ್ನು ಈಡೇರಿಸಲು ಎರಡು ಮಾತಿಲ್ಲ ಅಂತೇಳಿ ತಮ್ಮೆಲ್ಲರಿಗೂ ವಿನಂತಿ ಪೂರ್ವಕ ಸ್ವಾಗತ ಕೋರಿಸಿ ತಮ್ಮೆಲ್ಲರೂ ಬರಲಿಕ್ಕೆ ಆಹ್ವಾನ ಸಿಗ್ತಿದೆ ಅಂತೇಳಿ ನಾನು ಎರಡು ಮಾತ್ರ ಮುಗಿಸ್ತೇನೆ.
ಇಲ್ಲ, ನೀವು ಮಾತಾಡಿ, ನೀವು ಮಾತಾಡಿ.
ಎಲ್ಲ ಸಮಸ್ತ ರಾಜ್ಯದ ಗ್ರಾಮ ಸಹಾಯಕರಲ್ಲಿ ಒಂದು ಮನವಿ ಮಾಡಿಕೊಳ್ಳೋದೇನೆಂದರೆ, ಸುಮಾರು ನಾವು 8 ವರ್ಷಗಳಿಂದ ನಾವು ಕಷ್ಟಪಡ್ತಿದ್ದೀವಿ. ಯಾವುದೇ ಕೆಲಸ ಆಗಿರುವುದಿಲ್ಲ. ಎಲ್ಲ ದೃಷ್ಟಿಯಿಂದ ದೇವರಾಜ್ ಅವರಿಗೆ ನಾವು ಸಪೋರ್ಟ್ ಮಾಡಿದ್ವಿ, ತನು ಮನ ಧನದಿಂದ ಎಲ್ಲ ಮಾಡಿದ್ದೀವಿ. ಯಾವ ಅಧಿಕಾರಿಗಳ ಹತ್ರ, ಯಾವ ಮುಖ್ಯಮಂತ್ರಿ ಹತ್ರ, ಕಂದಾಯ ಮಂತ್ರಿ ಹತ್ರ ಕೂಡ ಹೋಗಿ ಯಾವುದೇ ಕೆಲಸ ಮಾಡಿಸಲಿಲ್ಲ. ಇನ್ನು ಮುಂದೆ ನಮ್ಮ ರಾಜ್ಯದ ಗ್ರಾಮ ಸಹಾಯಕರು ಒಳ್ಳೆಯದಾಗೋದಕ್ಕೋಸ್ಕರ ಮಾನ್ಯ ಪ್ರತಾಪ್ ಮದಕರಿ ಅಣ್ಣನವರಿಗೆ ಹೋರಾಟದ ರೂವಾರಿಯಾಗಿ ಮತ್ತೆ ನಾವು ಮತ್ತೆ ಪುನಃ ನಮ್ಮ ಸಂಘಕ್ಕೆ ಕರ್ಕೊಂಡು ಬರ್ತಾ ಇದ್ದೀವಿ. ಇದಕ್ಕೋಸ್ಕರ ಎಲ್ಲ ಜಿಲ್ಲಾಧ್ಯಕ್ಷರು, ತಾಲೂಕು ಅಧ್ಯಕ್ಷರು, ಸಮಸ್ತ ಗ್ರಾಮ ಸಹಾಯಕರು, ಗ್ರಾಮ ಸಹಾಯಕರಲ್ಲಿ ಮನವಿ ಮಾಡಿಕೊಳ್ತಾ ಇದ್ದೇನೆ. ಈ ಹೋರಾಟಕ್ಕೆ ಎಲ್ಲರೂ ಕೈಗಲಿಸಿ ಪ್ರತಾಪಣ್ಣನ ಮನೆಯಿಂದ ಸಿದ್ಧಗಂಗಾದ ಮಠದವರೆಗೆ ಕರೆದುಕೊಂಡು ಬಂದು ಈ ಹೋರಾಟದ ರೂವಾರಿಯನ್ನು ಅವರಿಗೆ ಒಪ್ಪಿಸ್ತೇವೆ. ಅವರು ನಮಗೊಂದು ಒಳ್ಳೆಯ ಕೆಲಸ ಮಾಡಿಕೊಡ್ತಾರಂತ ಅವರಲ್ಲಿ ನಾವು ನಂಬಿರ್ತೇವೆ.
ಪ್ರತಾಪಣ್ಣವ್ರನ್ನ ಈಗ ನಾವು ಮುಂದಿನ ರೂವಾರಿಯಾಗಿ ಕರೆಸಿಕೊಂಡು ಆತ ಜವಾಬ್ದಾರಿಯುತವಾದ ಹುದ್ದೆ ಇದು ಕೆಲಸ ಮಾಡಿಕೊಡ್ಬೇಕಂತ ನಾವೆಲ್ಲ ಕೇಳ್ಕೊಳ್ತೀವಿ. ನೀವೆಲ್ಲ ಗ್ರಾಮ ಸಹಾಯಕರು 1ನೇ ತಾರೀಕು ಎಲ್ಲ ಗ್ರಾಮ ಸಹಾಯಕರು ಬರಬೇಕು. ಎಲ್ಲ 10,450 ಜನ ಗ್ರಾಮ ಸಹಾಯಕರು ಸಿದ್ಧಗಂಗಾ ಮಠಕ್ಕೆ ಬಂದು 31ನೇ ತಾರೀಕು ಸೇರಬೇಕು. 1ನೇ ತಾರೀಕು ಇಲ್ಲಿ ಮೀಟಿಂಗ್ ಇರ್ತದೆ.
ಪ್ರತಾಪ್ ಮದಕರಿಯವರನ್ನು ನಾವು ಮನೆಯಿಂದ ನಾವು ಸ್ವಾಗತ ಮಾಡಿ ನಮ್ಮ ಗ್ರಾಮ ಸಹಾಯಕರ ರೂವಾರಿಯಾಗಿ ಇದು ಮಾಡೋಕ್ಕೋಸ್ಕರ ನಾವು ಪ್ರತಾಪ್ ಮದಕರಿ ಅವ್ರ ಮನೆಗೆ ಹೋಗ್ತಾಯಿದ್ದೀವಿ. ಕರ್ಕೊಂಬಂದು ಏನು ತುಮಕೂರು ಮಠದಲ್ಲಿ ಒಂದು ಸಭೆ ಮಾಡ್ತಾಯಿದ್ದೀವಿ 1ನೇ ತಾರೀಕು.
ಆತ್ಮೀಯ ಗ್ರಾಮ ಸಹಾಯಕ ಬಂಧುಗಳಲ್ಲಿ ವಿನಂತಿ, ದಿನಾಂಕ 1/6/2025ರಂದು ಪ್ರತಾಪ್ ಮದಕರಿ ಅವರ ನೇತೃತ್ವದಲ್ಲಿ ಮುಂದಿನ ಹೋರಾಟವನ್ನು ಕೈಗೊಳ್ಳಬೇಕಾಗಿದ್ದು, ಈ ಹಿಂದೆ ನಡೆದಂಥ ಯಾವುದೇ ಹೋರಾಟದಲ್ಲಿ ಅವರು ನಮ್ಮನ್ನು ಕೈ ಬಿಟ್ಟಿಲ್ಲ. ಅದೇ ರೀತಿ ಮುಂದಿನ ಹೋರಾಟದಲ್ಲೂ ನಾವು ಅವರ ನೇತೃತ್ವದಲ್ಲಿ ಗೆಲ್ಲಬೇಕಂತ ಹೇಳ್ತಾ ನಾವು 1ನೇ ತಾರೀಕು ಅವ್ರನ್ನ ಕರ್ಕೊಂಬರ್ತಾಯಿದ್ದೀವಿ. ಎಲ್ಲ ಗ್ರಾಮ ಸಹಾಯಕರು, ಏನು ನಮ್ಮ ಕರ್ನಾಟಕ ರಾಜ್ಯದ ಎಲ್ಲ ಗ್ರಾಮ ಸಹಾಯಕರು ಅವತ್ತಿನ ದಿನ ಸೇರಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡ್ಕೊತಾ ಇದ್ದೀವಿ.
ಕರ್ನಾಟಕ ರಾಜ್ಯ ಕಂದಾಯ ಇಲಾಖೆ ಸಮಸ್ತ ಗ್ರಾಮ ಸಹಾಯಕರಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ದಿನಾಂಕ 1/6/2025ರಂದು ತುಮಕೂರಿಗೆ ಎಲ್ಲ ಗ್ರಾಮ ಸಹಾಯಕರು ಬಂದು ಪ್ರತಾಪ್ ಮದಕರಿ ಅವರ ಮನೆಯಿಂದ ಸಿದ್ಧಗಂಗಾ ಮಠಕ್ಕೆ ಕರೆತಂದು ಅವರನ್ನು ನಮ್ಮ ಹೋರಾಟದ ರೂವಾರಿಯಾಗಿ ಕೆಲಸ ಮಾಡಲಿಕ್ಕೆ ಕರೆದುಕೊಂಡು ಬಂದು ನಮಗೆ ಮುಂದಿನ ದಿನಮಾನಗಳಲ್ಲಿ ಒಂದು ಒಳ್ಳೆಯ ಶುಭ ಸುದ್ದಿ ಸಂದೇಶವನ್ನು ಕೊಡುತ್ತಾರೆಂಬ ನಂಬಿಕೆಯಿಂದ ಅವರನ್ನು ಬರಮಾಡಿಕೊಂಡು ನಮಗೆ ಅನುಕೂಲ ಮಾಡಿಕೊಡುತ್ತಾರೆ ಅನ್ನೋ ಮನೋಭಾವನೆಯಿಂದ ಸಮಸ್ತ ಗ್ರಾಮ ಸಹಾಯಕರು ತುಮಕೂರಿಗೆ ಆಗಮಿಸಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ.
ಅಧ್ಯಕ್ಷರು ಕಾರವಾರ ಆದ ನಾನು ಈ ರಾಜ್ಯ ಜಿಲ್ಲಾಧ್ಯಕ್ಷರು, ಜಿಲ್ಲಾ ಪದಾಧಿಕಾರಿಗಳು, ತಾಲೂಕು ಅಧ್ಯಕ್ಷರು, ತಾಲೂಕು ಪದಾಧಿಕಾರಿಗಳು, ಎಲ್ಲ ಗ್ರಾಮ ಸಹಾಯಕರಲ್ಲಿ ವಿನಂತಿ ಮಾಡಿಕೊಡುವುದೇನೆಂದರೆ, ಇವತ್ತೇ ನಮ್ಮೆಲ್ಲರ ಕೂಗು ಒಂದೇ ಆಗಿತ್ತು. ನಮ್ಮವರೇ ಆದವರನ್ನು ನಾವು ರಾಜ್ಯಾಧ್ಯಕ್ಷರು ಮಾಡಬೇಕಂತ ತೀರ್ಮಾನಿಸಿ ನಮ್ಮ ಮಾನ್ಯ ದೇವರಾಜರನ್ನು ರಾಜ್ಯಾಧ್ಯಕ್ಷರು ಮಾಡಿ ಇವತ್ತು 7 ವರ್ಷ ಕಳೆದು ಹೋಗಿದೆ. 7 ವರ್ಷದಲ್ಲಿ ಈ ಗ್ರಾಮ ಸಹಾಯಕರಿಗೆ ನಮ್ಮವರಿಂದ ಯಾವುದೇ ರೀತಿಯಿಂದ ಅನುಕೂಲ ಆಗಿದ್ದು ಇನ್ನೂ ಇರುವುದಿಲ್ಲ. ಬರೀ ಒಂದು 7 ವರ್ಷದಲ್ಲಿ ಒಂದು 2000 ಹೆಚ್ಚಾಗಿದೆ ಬಿಟ್ಟರೆ ಇವತ್ತು ನಾವು ಗ್ರಾಮ ಸಹಾಯಕರು ಇನ್ನೂ 20 ವರ್ಷದ ಹಿಂದಿನ ಒಂದು ಸಂಬಳಕ್ಕೆ ಹೋಗಿದ್ದೇವೆ. ಈಗಿನ ಪರಿಸ್ಥಿತಿಯಲ್ಲಿ ಆ ಒಂದು ಸಂಬಳ ಪಡೆಯುತ್ತಿದ್ದೇವೆ. ಅದಕ್ಕಾಗಿ ಈ ನಮ್ಮ ಈ ರಾಜ್ಯಾಧ್ಯಕ್ಷ ನಮ್ಮವರೇ ಆದಲ್ಲಿ ಆ ನಮ್ಮವರಿಂದ ಒಂದು ಸರ್ಕಾರ ಮಟ್ಟದಲ್ಲಿ ಅಧಿಕಾರಿಗಳಲ್ಲಿ ಅಥವಾ ರಾಜಕಾರಣಿಗಳಲ್ಲಿ ಮಾತನಾಡುವ ಶಕ್ತಿ ಇಲ್ಲ, ಅಥವಾ ಈ ಒಂದು ಮುಖ್ಯಮಂತ್ರಿ ನೇತೃತ್ವದಲ್ಲಿ ಸಭೆಯನ್ನು ನಡೆಸುವಂಥ ಒಂದು ತಾಕತ್ತು ನಮ್ಮವರ ಹತ್ರ ಇಲ್ಲ. ಆ ಒಂದು ಸಭೆ ನಡೆಸುವಂಥದ್ದು ಕೆಲಸ ಇನ್ನೂ ಆಗಿಲ್ಲ, ಮುಂದೂ ಆಗುವುದಿಲ್ಲ ಅಂತ ಮನಗಂಡು ಈ ಒಂದು ರಾಜಕೀಯ ಇಚ್ಛಾಶಕ್ತಿ ಇರುವ ವ್ಯಕ್ತಿಯನ್ನು ಈ ನಮ್ಮ ರಾಜ್ಯ ಸಂಘಕ್ಕೆ ಕರೆತರಬೇಕಂತ ನಾವೆಲ್ಲ ಒಂದು ನಿರ್ಧಾರ ಮಾಡಿರುತ್ತೇವೆ. ಅದು ಪ್ರತಾಪ್ ಮದಕರಿ ಆ ಸರ್ ಅವರಿಂದ ಆ ತಾಕತ್ತುಂಟು. ಒಂದು ಮುಖ್ಯಮಂತ್ರಿ ನೇತೃತ್ವದಲ್ಲಿ ಒಂದು ಸಭೆ ನಡೆಸಿ ಗ್ರಾಮ ಸೇವಕರಿಗೆ ಒಂದು ಏನಾರು ಒಂದು ಒಳ್ಳೆಯದು ಮಾಡಿಕೊಡ್ತಾರೆ ಅನ್ನುವ ನಂಬಿಕೆ, ಆ ವಿಶ್ವಾಸ ನಮ್ಮಲ್ಲಿದೆ. ಅದಕ್ಕಾಗಿ ಅವರ ಒಂದು ನೇತೃತ್ವದಲ್ಲಿ ಈ 1ನೇ ತಾರೀಕಿನಲ್ಲಿ ಹೋರಾಟ ಮಾಡುವಂಥ ನಾವೆಲ್ಲ ತೀರ್ಮಾನಿಸಿ 1ನೇ ತಾರೀಕಿಗೆ ಎಲ್ಲ ಗ್ರಾಮ ಸೇವಕರು ಎಲ್ಲರೂ ಬಂದು ಅವರನ್ನು ಒಂದು ರಾಜ್ಯ ಸಂಘದ ಹೋರಾಟದಲ್ಲಿ ಅವರ ನೇತೃತ್ವದಲ್ಲಿ ಸರ್ಕಾರ ಮಟ್ಟದಲ್ಲಿ ನಾವು ನಮ್ಮ ಗ್ರಾಮ ಸೇವಕರ ಬದುಕನ್ನು ಹಸನು ಮಾಡಿಕೊಳ್ಳುವ ಉದ್ದೇಶದಿಂದ ನಾವೆಲ್ಲ ಸೇರಿ ಅವನು ಕರೆತರುವ ಒಂದು ತೀರ್ಮಾನ ಮಾಡುವುದರಿಂದ ಎಲ್ಲರೂ ಆ ಸಭೆಯಲ್ಲಿ ಬಂದು ಅವರಿಗೆ ಸ್ವಾಗತ ಕೋರುವ ಮೂಲಕ ನಾವೆಲ್ಲರೂ ಕೈ ಜೋಡಿಸೋಣ ಅಂತ ಎಲ್ಲರಲ್ಲಿ ವಿನಂತಿ ಮಾಡಿಕೊಡ್ತೇನೆ.
ಕರ್ನಾಟಕ ಗ್ರಾಮ ಸಹಾಯಕರ 10,000 ಗ್ರಾಮ ಸಹಾಯಕರ ಬಂಧುಗಳೇ, ತಾಲೂಕು ಅಧ್ಯಕ್ಷರುಗಳೇ, ಜಿಲ್ಲಾ ಅಧ್ಯಕ್ಷರುಗಳೇ, ದಯವಿಟ್ಟು ನಿಮ್ಮಲ್ಲಿ ಕೈ ಮುಗಿದು ಕೇಳಿಕೊಳ್ಳೋದೇನೆಂದರೆ, ನಮ್ಮದು ಯಾಕಂದರೆ ಹಿಂದಿನ ರಾಜ್ಯ ಸಂಘದ ಅಧ್ಯಕ್ಷರುಗಳು ವಿಫಲಗೊಂಡಿದ್ದಾರೆ. 8 ವರ್ಷದಿಂದ ಏನೂ ಉಪಯೋಗ ಆಗಿಲ್ಲ. ಬನ್ನಿ, ಅಲ್ಲಿ 2012-13ನೇ ಹೋರಾಟದ ರೂವಾರಿ ಪ್ರತಾಪ್ ಮದಕರಿ ನಾಯಕತ್ವದಲ್ಲಿ ಅವರ ಮನೆ ಮುಂದಕ್ಕೆ ಹೋಗಿ ಎಲ್ಲರೂ ಒಗ್ಗಟ್ಟಾಗಿ 10,000 ಗ್ರಾಮ ಸಹಾಯಕರ ಜನ ದಿನಾಂಕ 1/6/2025ರಂದು ಅವರ ಮನೆ ಬಾಗಿಲಿಗೆ ಹೋಗಿ ಕರೆತಂದು ತುಮಕೂರಲ್ಲಿ ಅತಿ ಅದ್ಧೂರಿಯಾಗಿ ನಾಯಕರನ್ನು ಘೋಷಿಸೋಣ ಅಂತ ಹೇಳ್ತಾ ಎಲ್ಲರೂ ಬನ್ನಿ ಗ್ರಾಮ ಸಹಾಯಕರೇ.
10,450 ಜನ ಗ್ರಾಮ ಸಹಾಯಕ ಬಂಧುಗಳಲ್ಲಿ ನನ್ನದೊಂದು ವಿನಂತಿ. ಎಲ್ಲ ಜಿಲ್ಲಾಧ್ಯಕ್ಷರು, ಎಲ್ಲ ತಾಲೂಕು ಅಧ್ಯಕ್ಷರು 1/6/2025ರಂದು ತುಮಕೂರಿಗೆ ದಯವಿಟ್ಟು ನಮ್ಮ ಗ್ರಾಮ ಸಹಾಯಕರುಗಳಿಗೋಸ್ಕರ, ಬಡ ಗ್ರಾಮ ಸಹಾಯಕರುಗಳಿಗೋಸ್ಕರ ನೀವು ಬರಬೇಕು. ಬಂದು ಪ್ರತಾಪ್ ಮದಕರಿ ಅವರಿಗೆ ಜೊತೆ ಕೈ ಜೋಡಿಸಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ.
ಕರ್ನಾಟಕ ರಾಜ್ಯದ ಸಮಸ್ತ ಗ್ರಾಮ ಸಹಾಯಕರಲ್ಲಿ ವಿನಂತಿ ಮಾಡುತ್ತಿದ್ದೇನೆ.
ನಮ್ಮ ಗ್ರಾಮ ಸಹಾಯಕರ ಸಂಘದಿಂದ ನಮ್ಮ ಗ್ರಾಮ ಸಹಾಯಕರಿಗೆ ಯಾವುದೇ ಒಂದು ಬೇಡಿಕೆ ಈಡೇರಿಸಲು ನಮ್ಮ ಈಗಿನ ರಾಜ್ಯಾಧ್ಯಕ್ಷರಾದ ದೇವರಾಜ್ ಇವರಲ್ಲಿ ಯಾವುದೇ ಮಟ್ಟದಲ್ಲೂ ಒಂದು ಒಳಿತು ಮಾಡಲಿಕ್ಕೆ ಸಾಧ್ಯ ಆಗಿಲ್ಲ. ಅವರನ್ನು ನಂಬಿ ಸಮಸ್ತ ಗ್ರಾಮ ಸಹಾಯಕರು ನೊಂದು ಬೆಂದು ಅವರಿಗೆ ತನು ಮನ ಧನ ಎಲ್ಲವನ್ನು ನೀಡಿದರೂ ಅವರಿಂದ ಒಂದು ಫೈಲ್ ಪುಟಪ್ ಮಾಡಲು ಸಾಧ್ಯವಾಗದೆ ನಮ್ಮ ಫೈಲು ಕಡತಗಳು ಎಲ್ಲವೂ ಎಲ್ಲಿ ಇದೆಯೋ ಅಲ್ಲಿಯೇ ಇದೆ. ಆಗಿರುವಾಗ ಅವರಿಂದ ಯಾವುದೇ ಕೆಲಸವನ್ನು ದಡೆಮುಟ್ಟಿಸಲು ಸಾಧ್ಯವಾಗಿಲ್ಲ. ಆಗಿರುವಾಗ ನಮ್ಮ ಹುಟ್ಟು ಹೋರಾಟಗಾರರಾದ ಮಾನ್ಯ ಪ್ರತಾಪ್ ಮದಕರಿ ಸರ್ ಅವರು ಈ ಹಿಂದೆಯೂ ನಮ್ಮ ಗ್ರಾಮ ಸಹಾಯಕ ಅನೇಕ ರೀತಿಯಲ್ಲಿ ಒಂದು ಒಳ್ಳೆಯ ಉದ್ದೇಶಕ್ಕಾಗಿ ಬಡ ಗ್ರಾಮ ಸಹಾಯಕರಿಗೆ ಏನಾದರೂ ಸರ್ಕಾರದಿಂದ ಸೌಲಭ್ಯ ಸಿಗಬೇಕಂತ ಹೋರಾಟ ಮಾಡಿ ಸ್ವಲ್ಪ ಬೇಡಿಕೆ ಈಡೇರಿಸುವಲ್ಲಿ ಅನುಕೂಲ ಆಗುವಾಗೆ ಅವರು ಉಪಕಾರ ಮಾಡಿದ್ದಾರೆ. ಎಲ್ಲರನ್ನು ನಾವು ನಂಬಿದ್ದೇವೆ, ರಾಜ್ಯಾಧ್ಯಕ್ಷರನ್ನು. ಯಾರೂ ನಮಗೆ ಒಂದು ಒಳಿತು ಆಗುವಾಗೆ ಇಷ್ಟರವರೆಗೆ ನಮಗೆ ನಮ್ಮ ಬೇಡಿಕೆ ಈಡೇರಿಸುವ ಅಸಾಧ್ಯ ಆಗಲಿಲ್ಲ. ಈಗ ನಾವು ನಮ್ಮ ಹುಟ್ಟು ಹೋರಾಟಗಾರರಾದ ಪ್ರತಾಪ್ ಮದಕರಿ ಸರನ್ನು ಪುನಃ ಅವರನ್ನೇ ಭೇಟಿಯಾಗಿ ಅವರನ್ನು ಕರೆತರುವಂಥ ಒಂದು ಎಲ್ಲ ಗ್ರಾಮ ಸಹಾಯಕರ ಉದ್ದೇಶ ಅದೇ. ಇನ್ನು ಪ್ರತಾಪ್ ಮದಕರಿ ಸರ್ ಅವರೇ ನಮಗೆ ಬಂದು ಒಳಿತು ಮಾಡಬೇಕು. ಯಾರಿಂದಲೂ ಈಗ ಅಂಥ ಕೆಲಸ ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲ. ಆ ಹುಟ್ಟು ಹೋರಾಟಗಾರರಾದ ಪ್ರತಾಪ್ ಸರ್ ಅವರು ಸರ್ಕಾರವನ್ನು ಬಡಿದೆಬ್ಬಿಸಿ ನಮ್ಮ ಏನು ಬೇಡಿಕೆ ಇದೆಯಾ, ಹಲವಾರು ನಮ್ಮ ಬೇಡಿಕೆ ಇದೆ, ಅದು ಯಾವುದೂ ಇಷ್ಟರಲ್ಲಿ ಅದು ನಮಗೆ ಸಿಕ್ಕಲಿಲ್ಲ. ಅದನ್ನು ನಮಗೆ ಬೇಡಿಕೆ ಈಡೇರಿಸುವಂಥ ಮದಕರಿ ಸರ್ ಅವರು ನಮಗೆ ಒಳ್ಳೆಯದು ಮಾಡ್ತಾರೆ ಎಂಬ ವಿಶ್ವಾಸದಿಂದ 1/6/2025ರಲ್ಲಿ ಇಲ್ಲಿ ಸಿದ್ಧಗಂಗಾ ಮಠ ತುಮಕೂರಿನಲ್ಲಿ ಎಲ್ಲ ಗ್ರಾಮ ಸಹಾಯಕರು 10,450 ಮಂದಿ ಗ್ರಾಮ ಸಹಾಯಕರು, ಅಧ್ಯಕ್ಷರು, ಪದಾಧಿಕಾರಿಗಳು, ತಾಲೂಕು ಅಧ್ಯಕ್ಷರು, ಪದಾಧಿಕಾರಿಗಳು ಎಲ್ಲರೂ ಬಂದು ಅವರಿಗೆ ಒಂದು ಮನಪೂರ್ವಕವಾದ ಹೃದಯಸ್ಪರ್ಶಿಯಾಗಿ ಅವರಿಗೆ ಸ್ವಾಗತ ಕೋರಿ ನಮ್ಮ ಹೋರಾಟದ ಚುಕ್ಕನ್ನು ಹಿಡಿಬೇಕೆಂದು ಎಲ್ಲರಲ್ಲಿ ಪ್ರಾರ್ಥಿಸುತ್ತಾ ಅವರಿಗೆ ನಾವು ಸಹಕಾರ ಕೊಡಬೇಕು. ನಮ್ಮ ಬೇಡಿಕೆ ಈಡೇರಿಸುವಂತೆ ಅವರಲ್ಲಿ ಬೇಡಿಕೊಂಡು ನಮ್ಮ ಬೇಡಿಕೆಗೆ ಸರ್ಕಾರವು ಮನ್ನಣೆ ನೀಡಿ ನಾವು ಜಯಗಳಿಸಬೇಕೆಂದು ಎಲ್ಲರಲ್ಲಿ ಮನಮಡಿತ ನನ್ನ ಮಾತನ್ನು ಮುಗಿಸ್ತೇನೆ. ವಂದನೆಗಳು ಸರ್.
ರಾಜ್ಯದ 10,450 ಗ್ರಾಮ ಸಹಾಯಕ ಬಂಧುಗಳಲ್ಲಿ, ಜಿಲ್ಲಾ ಅಧ್ಯಕ್ಷರು, ತಾಲೂಕು ಅಧ್ಯಕ್ಷರು, ಸಮಸ್ತ ಗ್ರಾಮ ಸಹಾಯಕ ಬಂಧುಗಳಲ್ಲಿ ಕೊಳಗಿ ಮಂಜಪ್ಪ ಆದ ನಾನು ಮಾಡುವ ವಿನಂತಿಗಳು. ನಾನೀಗಾಗಲೇ ನಿವೃತ್ತನಾದರೂ ಕೂಡ ನಾನು ತಮ್ಮ ಮುಂದೆ ಕೆಲವು ವಿಚಾರಗಳನ್ನು ನಾನು ಮಾತಾಡ್ತಾ ಇದ್ದೇನೆ. ಬಂಧುಗಳೇ, ಈ ಒಂದು ತುಮಕೂರಲ್ಲಿ ನಾವು ಈ ಸಭೆ ಸೇರಿ ನಿರ್ಧಾರ ಮಾಡೋಕ್ಕೆ ಕಾರಣ ಇಷ್ಟನೇ. ತಾವೆಲ್ಲ ದಿನನಿತ್ಯನೂ ನೋಡ್ತಾ ಇದ್ದೀರಿ ವಾಟ್ಸಪ್ ಮೂಲಕ ಗ್ರಾಮ ಸಹಾಯಕರ ಕಡಿತ ಹಾಗಾಯ್ತು ಹೀಗಾಯಿತು, ಹಲವಾರು ವಿಚಾರಗಳು ಈ ಗ್ರಾಮ ಸಹಾಯಕರ ಒಂದು ಸಂಘಟನೆಗೆ ಹಿನ್ನಡೆ ಆಗಿದೆ ಅನ್ನೋದನ್ನು ಮನಗಂಡು ಇದುವರೆಗೂ ಯಾವುದೇ ಒಂದು ಕೆಲಸ ಕಾರ್ಯ ಗ್ರಾಮ ಸಹಾಯಕರದ್ದು ಆಗಲಿಲ್ಲ. ಕೊನೆಯದಾಗಿ ಕಡಿತ ಕೂಡ ವಾಪಸ್ ಬಂದಿದೆ ಅನ್ನೋ ವರ್ತಮಾನ ತಾವೇ ವಾಟ್ಸಪ್ನಲ್ಲಿ ಅದನ್ನು ಪ್ರಚಾರ ಮಾಡಿದ್ರಿ. ಆವಾಗ ನಾವು ಕೂಡ ಹತಾಶೆಯರಾಗಿ ನಾವು 2012, 13ರಿಂದ 18ರವರೆಗೂ ಅತಿ ಒಂದು ಆಕ್ಟಿವೇಟ್ ಆಗಿ ಹೋರಾಟ ಮಾಡಿದ ಪ್ರತಾಪ್ ಮದಕರಿ ಅವರ ಮಾರ್ಗದರ್ಶನದಲ್ಲಿ ಇನ್ನೊಂದು ಸಾರಿ ಈ ಸಂಘಟನೆಯನ್ನು ಅವರ ಕೈಗೆ ಕೊಟ್ಟು ಹಲವಾರು ವಿದ್ಯಾವಂತ ಗ್ರಾಮ ಸಹಾಯಕರಿದ್ದಾರೆ, ವಯಸ್ಸಾದ ಗ್ರಾಮ ಸಹಾಯಕರಿದ್ದಾರೆ, ಅವರ ಜೀವನ ಅಧೋಗತಿ ಆಗಬಾರ್ದು, ಅವರಿಗೊಂದು ನೆಲೆ ಕಲ್ಪಿಸಿಕೊಡ್ಬೇಕು, ಇದಕ್ಕೆ ನೀವು ಭಾಗವಹಿಸ್ರಿ ಅಂತ ಎಲ್ಲರೂ ಕೂಡ ನಾವು ಬಂದು ಪ್ರತಾಪ್ ಅವ್ರನ್ನ ನಾವು ವಿನಂತಿ ಮಾಡ್ಕೊಂಡಿವಿ. ನಾವೇ ಕರೆದಿದ್ರು ಬರ್ತಿದ್ರು, ಆದರೆ ಬಂಧುಗಳೇ ತಮ್ಮೆಲ್ಲರಲ್ಲಿ ಒಂದು ವಿನಂತಿ ಮಾಡ್ಕೊಳ್ಳೋದು ಇಷ್ಟನೇ, ಒಬ್ಬ ಸಂಘಟಕನಿಗೆ ಹಿನ್ನೆಲೆ ಇದ್ದಷ್ಟು ಅವರ ಒಂದು ಇಮೇಜ್ ಜಾಸ್ತಿ ಇರ್ತತಿ, ಅವರ ಒಂದು ಶಕ್ತಿ ಜಾಸ್ತಿ ಇರ್ತತಿ. ತಾವೆಲ್ಲರೂ ಇದುವರೆಗೂ ಏನು ನಡೆದಿದೆ ಅನ್ನೋವನ್ನು ಮಾತನ್ನು ಬಿಟ್ಟು 10,450 ಜನ ಎಲ್ಲರೂ ಒಟ್ಟಾಗಿ ಪ್ರತಾಪ್ ಮದಕರಿಯವರ ನಾಯಕತ್ವದಲ್ಲಿ ಸರ್ಕಾರದ ಮಟ್ಟದಲ್ಲಿ ಬಡಿದೆಬ್ಬಿಸುವ ಕೆಲಸನ ನಾವು ಮಾಡಿದರೆ ಕೆಲವೇ ದಿನದಲ್ಲಿ ಗ್ರಾಮ ಸಹಾಯಕರ ಡಿ ದರ್ಜೆ ಆಗಿರ್ಬೋದು, ವಿದ್ಯಾವಂತ ಗ್ರಾಮ ಸಹಾಯಕರಿಗೆ ಬಡ್ತಿ ಆಗಿರ್ಬೋದು, ನಿವೃತ್ತ ಗ್ರಾಮ ಸಹಾಯಕರಿಗೆ ಇಡುಗಂಟಾಗಿರ್ಬೋದು, ಇವೆಲ್ಲ ಸವಲತ್ತನ್ನು ತಗೊಳಕ್ಕೆ ನಾವು ಶಕ್ತರಾಗಬೇಕು. ಆ ಉದ್ದೇಶದಿಂದ ದಿನಾಂಕ 1/6/2025ರಂದು ಪ್ರತಾಪ್ ಅವರನ್ನು ತುಮಕೂರು ಸಿದ್ಧಗಂಗಾ ಮಠ ಮತ್ತು ಅವರ ಮನೆಯಿಂದಲೇ ಕೂಡ ಈ ಸಂಘಕ್ಕೆ ಆಹ್ವಾನ ಮಾಡ್ತಾ ಇದ್ದೇವೆ. ಇದುವರೆಗೂ ಯಾರೇ ನೊಂದ್ರು ಕೂಡ ಹತಾಶೆ ಆಗದಂಗೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಎಲ್ಲ ಗ್ರಾಮ ಸಹಾಯಕರಿಗೂ ಅನುಕೂಲ ಆಗೋಕ್ಕೆ ಒಂದು ದಾರಿ ಮಾಡಿಕೊಡ್ತೀರಿ ಅಂತ ತಮ್ಮೆಲ್ಲರಲ್ಲೂ ಕೈ ಮುಗಿದು ಕೇಳ್ತಾ ಇದ್ದೀನಿ.